ಮಾನವ ಬಾಹ್ಯಾಕಾಶ ಹಾರಾಟ ಕೇಂದ್ರ ಹಾಗೂ ಇಸ್ರೋ, ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಆಚರಿಸಲಾಗುವುದು ಎಂದು ಗ್ರಾಮೀಣಾಭಿವೃದ್ಧಿ ವಿಶ್ವವಿದ್ಯಾಲಯದ ಪ್ರಭಾರ ಕುಲಪತಿ ಡಾ ಸುರೇಶ್ ವಿ ನಾಡಗೌಡರ್ ಗದಗ ಜಿಲ್ಲೆಯಲ್ಲಿ ತಿಳಿಸಿದರು.
ಬಾಹ್ಯಾಕಾಶ ದಿನ 2024ರಲ್ಲಿ ಏನು ಆಚರಣೆ ಮಾಡ್ತಾ ಇದ್ದಾರೆ, ಅದನ್ನ ಚೇರ್ಮನ್ ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ವಿನೋದ್ ಹನುಮಂತ್ ಅವರು ಕೂಡ ಇದರಲ್ಲಿ ಇರ್ತಾರೆ.
ನಿನ್ನೆ ಸುದ್ದಿಗಾರರೊಂದಿಗೆ ಅವರು ಆಗಸ್ಟ್ 23ರಂದು ಚಂದ್ರನ ಮೇಲ್ಮೈಯಲ್ಲಿ ವಿಕ್ರಮ್ ಉಪಗ್ರಹ ತಲುಪಿ ಚಂದ್ರಯಾನ-3 ಯಶಸ್ವಿಯಾದ ಸ್ಮರಣಾರ್ಥ ಭಾರತ ಸರ್ಕಾರ ಆಗಸ್ಟ್ 23ರಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಘೋಷಿಸಿದೆ.
ಮತ್ತೆ ಈಗ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಬ್ಯಾಡಿ ಅವರು ಕೂಡ ಸೈಂಟಿಸ್ಟ್ ಆಗಿದ್ದಾರೆ, ಇಸ್ರೋನಲ್ಲಿ ವಿಜ್ಞಾನಿಗಳು ಕೂಡ. ಇವರು ಈ ಒಂದು ಈ ಪ್ರವಾಸಿ ಸಂಚಾರಕ್ಕೆ ಬಹಳಷ್ಟು ಕಾರಣವನ್ನು ಡಾಕ್ಟರ್ ಬ್ಯಾಡಿ ಅವರು ವಿಶೇಷವಾಗಿ ನಮ್ಮ ಗದಗಿನವರೇ ಆಗಿದ್ದಾರೆ. ಸೊ ಅದು ಬಹಳ ವಿಶೇಷ.
ದೇಶಾದ್ಯಂತ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲು ಇಸ್ರೋ ಚಿಂತಿಸಿದ್ದು, ರಾಜ್ಯದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಅದೇ ರೀತಿಯಾಗಿ ಜಿಲ್ಲಾ ನಮ್ಮ ಏನು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವರೆಲ್ಲ ಅಧಿಕಾರಿಗಳು ಅಂದ್ರೆ ನಮ್ಮ ಇವರು DC ಅವರು ಗೋವಿಂದ್ ರೆಡ್ಡಿ ಅವರು ಇರ್ತಾರೆ ಮತ್ತು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಭರತ್ ಅವರು ಇರ್ತಾರೆ. ಮತ್ತೆ ನಮ್ಮ SP ಅವರು ನೇಮಗೌಡರು ಇರ್ತಾರೆ. ಮತ್ತೆ ಇವರು District conservator of forest Lekhraj Meena ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಮತ್ತೆ ನಮ್ಮ ಹಣಕಾಸು ಅಧಿಕಾರಿಗಳು ಮತ್ತು ಎಲ್ಲ ಇನ್ನು ಅನೇಕ ಗಣ್ಯರನ್ನು ಕೂಡ ನಾವು ಆಹ್ವಾನ ಮಾಡಿದ್ದೀವಿ. ಸಾಕಷ್ಟು ಈಗ ಹೆಡ್ಸ್ ಏನಿದ್ದಾರೆ ಅಂದ್ರೆ 800 ವಿದ್ಯಾರ್ಥಿಗಳು, ಶಿಕ್ಷಕರು ಅದರಲ್ಲಿ ಬರ್ತಾರೆ.